ರಾಜ್ಯದಲ್ಲಿ ಈಗ ಮಿನಿ ಸಮರದ ಕಾವು ದಿನೇ ದಿನೇ ಜೋರಾಗ್ತಾ ಇದೆ. ಈಗಾಗಲೇ ಮೂರು ಕ್ಷೇತ್ರದ ವಿಧಾನಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಆಗಬೇಕಾಗಿತ್ತು. ಆದರೆ ಕೇಂದ್ರ ಚುನಾವಣಾ ಆಯೋಗ ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ದಿನಾಂಕವನ್ನು ಘೋಷಣೆ ಮಾಡಿಲ್ಲ. ಮಹಾರಾಷ್ಟ್ರ ರಾಜ್ಯದ ವಿಧಾನಸಭಾ ಚುನಾವಣೆಯ ಜೊತೆಗೆ ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ಘೋಷಣೆ ಆಗೋದು ಖಚಿತವಾಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಬಳ್ಳಾರಿ ಜಿಲ್ಲೆಯ ಸಂಡೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ BJP ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಚರ್ಚೆ ಕಳೆದ 1-2 ತಿಂಗಳಿಂದ ಹರಿದಾಡ್ತಾನೆ ಇತ್ತು. ಅದರಲ್ಲೂ ಪ್ರಮುಖವಾಗಿ ಮಾಜಿ ಸಚಿವ ಶ್ರೀರಾಮುಲು ಅವರೇ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬಹುದು ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾಯಿತ್ತು. ಆದರೆ ಕೇಂದ್ರ BJP ನಾಯಕರು ಬಿ ಶ್ರೀರಾಮುಲುಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಸಂಡೂರು ಉಪಚುನಾವಣೆಯಲ್ಲಿ ಶ್ರೀರಾಮುಲು ಸ್ಪರ್ಧೆ ಮಾಡೋದಿಲ್ಲ, ಶ್ರೀರಾಮುಲು ಬದಲು ನಾವು ಬೇರೆಯವರಿಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ ಕರ್ನಾಟಕ BJPಯ ಉಸ್ತುವಾರಿ ವಹಿಸಿಕೊಂಡಿರುವಂತಹ radhamohandas Agarwal ಸ್ಪಷ್ಟಪಡಿಸಿದ್ದಾರೆ. ನಿನ್ನೆ ಅವರು ಬಳ್ಳಾರಿನಲ್ಲಿ ಮಾತಾಡ್ತಾ ಇದ್ದಾರೆ. ಸಂಡೂರು ಕ್ಷೇತ್ರದ ಉಪಚುನಾವಣೆಗೆ ಬಿ ಶ್ರೀರಾಮುಲು BJP ಅಭ್ಯರ್ಥಿ ಅಲ್ಲ, ಅವರು ಟಿಕೆಟ್ ಆಕಾಂಕ್ಷಿ ಕೂಡ ಆಗಿಲ್ಲ. ನಾವು ಮುಂಬರುವ ದಿನಗಳಲ್ಲಿ ಅವರನ್ನು ಬಳ್ಳಾರಿಯ ಸಂಸದರಾಗಿ ಮಾಡ್ತೀವಿ, ಹೀಗಾಗಿ ಅವರಿಗೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೊಡೋದಿಲ್ಲ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ಬಿ ಶ್ರೀರಾಮುಲುಗೆ ಬಿಗ್ ಶಾಕ್ ಎದುರಾಗಿದೆ. ಯಾಕಂದರೆ ಅವರು 2 ಬಾರಿ ಚುನಾವಣೆಯಲ್ಲಿ ಸೋತಂಥವ್ರು. 2023ರ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆ ಎರಡೂ ಚುನಾವಣೆಯಲ್ಲೂ ಹೀನಾಯವಾಗಿ ಸೋತಿದ್ದಾರೆ. ಆದರೂ ಅವರು ಈ ಬಾರಿ ಸಂಡೂರು ಕ್ಷೇತ್ರದಿಂದ ನನಗೆ ಟಿಕೆಟ್ ಸಿಕ್ಕಿದ್ರೆ ನಾನು ಗೆಲ್ತೀನಿ ಅನ್ನೋ ಒಂದು ವಿಶ್ವಾಸದಲ್ಲಿದ್ದರು. ಹೇಗಾದರೂ ಮಾಡಿ ಟಿಕೆಟ್ ಕೊಡಲಿ ಅನ್ನೋ ಒಂದು ಆಸೆಗಣ್ಣಿನಿಂದ ನೋಡ್ತಾ ಇದ್ದರು. ಆದರೆ BJP ನಾಯಕರು ಶ್ರೀರಾಮುಲುಗೆ ಟಿಕೆಟ್ ಕೊಡ್ತಾ ಇಲ್ಲ. ಕಾರಣ, ಶ್ರೀರಾಮುಲು 2 ಬಾರಿ ಸೋತಿದ್ದಾರೆ. 2 ಬಾರಿನೂ ಕೂಡ ಕಡಿಮೆ ಮತಗಳ ಅಂತರದಲ್ಲ, ಭಾರಿ ಮತಗಳ ಅಂತರದಲ್ಲಿ ಸೋಲನ್ನು ಕಂಡಿರೋದವರು. ಹೀಗಾಗಿ ಅವರನ್ನೇ ಮತ್ತೆ ಸಂಡೂರು ಕ್ಷೇತ್ರಕ್ಕೆ ಅಭ್ಯರ್ಥಿ ಮಾಡಿದ್ರೆ ಈ ಬಾರಿಯೂ ಸೋಲುವ ಸಾಧ್ಯತೆ ಇದೆ. ಯಾಕಂದರೆ ಕರ್ನಾಟಕದಲ್ಲಿ ಸಿದ್ದು ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿಗಳು ಇನ್ನೂ ಜನಮಾನಸದಲ್ಲಿದೆ. ಅದರಲ್ಲೂ ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಗಳು ಗ್ಯಾರಂಟಿಗೆ ಫಿದಾ ಆಗಿಬಿಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ 5 ಕ್ಷೇತ್ರಗಳು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾಲಾಗಿತ್ತು. ಈಗ ಸಂಡೂರು ಕ್ಷೇತ್ರಕ್ಕೆ ಏನಾದರೂ ಶ್ರೀರಾಮುಲು ಟಿಕೆಟ್ ಕೊಟ್ಟರೆ ಖಂಡಿತ ಈ ಬಾರಿನೂ ಅವರು ಸೋತ್ ಬಿಡಬಹುದು ಅನ್ನೋದು BJP ನಾಯಕರ ಆತಂಕಕ್ಕೆ ಕಾರಣವಾಗಿರೋದು. ಹೀಗಾಗಿಯೇ ರಾಧಾ ಮೋಹನ್ ದಾಸ್ ಕಡ್ಡಿ ತುಂಡಾರಂತೆ ಹೇಳ್ಬಿಟ್ಟಿದ್ದಾರೆ. ಬಳ್ಳಾರಿಯ ಸಂಡೂರು ಕ್ಷೇತ್ರಕ್ಕೆ ಬಿ ಶ್ರೀರಾಮುಲು ಸ್ಪರ್ಧೆ ಮಾಡೋದಿಲ್ಲ, ಅಲ್ಲಿ ಹೊಸ ಅಭ್ಯರ್ಥಿಯನ್ನು ತರ್ತೀವಿ ಅನ್ನೋ ಮೂಲಕ ಶ್ರೀರಾಮುಲು ಅವರ ಆಸೆಗೆ ತಣ್ಣೀರೆರಚಿದ್ದಾರೆ. ಈಗ ಶ್ರೀರಾಮುಲು ಅವರ ನಡೆ ಹೇಗಿರುತ್ತೆ? ಯಾಕಂದರೆ 2 ಬಾರಿ ಸೋತು ಈಗಾಗಲೇ ಅವಮಾನ ಅನುಭವಿಸಿರುವಂತಹವರು, ನಿರುದ್ಯೋಗಿ ಆಗಿರುವಂಥವ್ರು, ಹೇಗಾದರೂ ಮಾಡಿ ಸರಿ MLA ಆಗೋಣ ಉಪಚುನಾವಣೆಯಲ್ಲಿ ಗೆದ್ದು ಅಂತಾನೆ ಆಸೆ ಇಟ್ಕೊಂಡಿದ್ರು. ಆದರೆ ಕೇಂದ್ರ BJP ನಾಯಕರು ಅವರಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಈಗ ಬಿ ಶ್ರೀರಾಮುಲು ಏನಾದರೂ ರೆಬಲ್ ಆಗ್ತಾರಾ ಅಥವಾ 2 ಬಾರಿ ಸೋತಿದ್ದೀನಿ ಸುಮ್ಮನೆ ಇದ್ಬಿಡೋಣ ಅತ್ಲಾಗೆ ಅಂತ ಅಂದ್ಬಿಟ್ಟು ಯಾರು ಅಭ್ಯರ್ಥಿ ಆಗ್ತಾರೋ ಅವ್ರಿಗೆ ಗೆಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾರ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.